ಹಂಗ್ ನೋಡ್ಕೊಳ್ತೀವಿ ಹಿಂಗ್ ನೋಡ್ಕೊಳ್ತೀವಿ ಹೇಳ್ತಾರೆ. ಅಟ್ಲೀಸ್ಟ್ ಅದ್ರ ಫಿಫ್ಟಿ ಪರ್ಸೆಂಟ್ ನಿಮ್ ಒಟ್ಟಿಗೆ ಚೆನ್ನಾಗಿರಲ್ಲ, ಫಿಫ್ಟಿ ಪರ್ಸೆಂಟ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಕ್ಕೆ ಏನೂ ಪ್ಲಾನ್ ಮಾಡ್ತಿರಲ್ಲ. ನಿಮ್ ಇಷ್ಟ ತಗೊಂಡ್ ನಾನೇನ್ ಮಾಡ್ಬೇಕು, ಜಸ್ಟ್ ನೈಸ್ ಮಾಡ್ಬಿಟ್ಟು ನಿಮ್ ಕಷ್ಟ ಇಷ್ಟದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಇಂಡೈರೆಕ್ಟ್ಲಿ ಮೈಂಡ್ ಸೆಟ್ ಮಾಡ್ತಾರೆ, ಇಂಡೈರೆಕ್ಟ್ಲಿ ನಿಮ್ಗೆ ಸೂಚನೆ ಕೊಡ್ತಾರೆ, ಇಂಡೈರೆಕ್ಟ್ ಭಾವನೆಗಳಿಗೆ ಅವರು ಕನಿಕರ ತೋರಿಸಲ್ಲ, ಮನುಷ್ಯತ್ವ ಇಲ್ಲದಿರೋ ತರ ಬಿಹೇವ್ ಮಾಡ್ತಿರ್ತಾರೆ. ಸ್ನೇಹಿತರೆ welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಟಾಪಿಕ್ ಏನು ಅಂತ ಹೇಳಿದ್ರೆ ಸುಳ್ಳು ಪ್ರೀತಿ ಮಾಡುವವರ ಲಕ್ಷಣಗಳನ್ನ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಯಾವ ತರ ನಿಮ್ಮನ್ನ ನಂಬಿಸ್ತಾರೆ, ಇವತ್ತಿನ ಜನರೇಷನ್ಗೆ ಇದು ತುಂಬಾ ಮುಖ್ಯ ಇರುತ್ತೆ. ದಯವಿಟ್ಟು ವಿಡಿಯೋ ನೋಡಿ, ನೀವು ಮೋಸ ಹೋಗೋಕ್ಕೂ ಮುಂಚೆ ಇವನ್ ತಿಳ್ಕೊಂಡ್ರೆ ಸೊ ಆ ಪ್ರೀತಿನಲ್ಲಿ ಸೇಫ್ ಆಗಿರ್ಬೋದು. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ನೋಡಿದ್ಮೇಲೆ ಯಾವ ಪಾಯಿಂಟ್ ನಿಮಗೆ ಇಷ್ಟ ಆಯ್ತು, ಕರೆಕ್ಟ್ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ ಅಂಡ್ ನಿಮ್ಮ ಪಾರ್ಟ್ನರ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಬರೋಣ. ಫಸ್ಟ್ ಒಂದು ಏನು ಅಂತ ಹೇಳಿದ್ರೆ, ಅವರು ನಿಮ್ಮೊಂದಿಗೆ ಭಾವನಾತ್ಮಕವಾಗಿ ಆತ್ಮೀಯರಾಗಿರೋಕೆ ಇಷ್ಟಪಡಲ್ಲ. ನೋಡಿ, ಯಾರು ನಿಮ್ಗೆ ಸುಳ್ಳು ಪ್ರೀತಿ ಮಾಡ್ತಿರ್ತಾರೆ, ನಿಮ್ಮ ಭಾವನೆಗಳಿಗೆ ಲೈಕ್ ಅಟ್ಯಾಚ್ ಆಗಿರಲ್ಲ, ನಿಮ್ಮ ಭಾವನೆಗಳಿಗೆ ಅವರು ಕನಿಕರ ತೋರಿಸಲ್ಲ, ಮನುಷ್ಯತ್ವ ಇಲ್ಲದಿರೋ ತರ ಬಿಹೇವ್ ಮಾಡ್ತಿರ್ತಾರೆ. ನೀವು ಕಣ್ಣೀರ್ ಹಾಕ್ತಾ ಇದ್ರೆ ನಿಮ್ ಕಣ್ಣೀರಿಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂಡ್ ಅವ್ರು ಪ್ರಾಕ್ಟಿಕಲ್ ಆಗಿ ಅಷ್ಟೇ ಅವ್ರ ಖುಷಿ ಅಷ್ಟು ನೋಡ್ತಾ ಇರ್ತಾರೆ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಇಷ್ಟ ಕಷ್ಟಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಿಮಗೇನ್ ಇಷ್ಟ, ನಿಮಗೇನ್ ಕಷ್ಟ, ನಿಮ್ ಇಷ್ಟ ತಗೊಂಡ್ ನಾನೇನ್ ಮಾಡ್ಬೇಕು, ಜಸ್ಟ್ ನೈಸ್ ಮಾಡ್ಬಿಟ್ಟು ನಿಮ್ ಕಷ್ಟ ಇಷ್ಟದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಅವ್ರು ಅವ್ರ ಖುಷಿಗೋಸ್ಕರ ಬದುಕ್ತಿರ್ತಾರೆ. ಅಂಡ್ ನೀವ್ ಅನ್ಕೊಳ್ತಿರ್ತೀರಿ ನನ್ ಇಷ್ಟನ ಅವ್ರು ಇಷ್ಟ ಪಡ್ಬೇಕು, ನನ್ ಕಷ್ಟನ ಅವ್ರು ಕಷ್ಟ ಪಡ್ಬೇಕು ಅಂತ. ಅವ್ರು ಕೇರೆ ಮಾಡಲ್ಲ. ಜಸ್ಟ್ ನಿಮ್ಮ ನೈಸ್ ಮಾಡ್ಬಿಟ್ಟು ಮತ್ತೆ ಅವ್ರ ಇಷ್ಟದ ಬಗ್ಗೆನೆ ಥಿಂಕ್ ಮಾಡ್ತಾರೆ, ಅವ್ರ ಇಷ್ಟದ ಬಗ್ಗೆನೆ ಯೋಚನೆ ಮಾಡ್ತಾರೆ, ಅವ್ರಿಗೆ ಯಾವ್ದು ಕಷ್ಟ ಆಗತ್ತೆ ಅದನ್ನ ಅವಾಯ್ಡ್ ಮಾಡ್ತಿರ್ತಾರೆ. ಸೊ ಈ ತರದೊಂದು ನೇಚರ್ ಇರುತ್ತೆ. ಇದು second point. And third point ನೋಡೋಣ ಏನು ಅಂತ ಹೇಳಿದ್ರೆ, ನಿಮ್ಮ ಸಂಬಂಧ ಕೊನೆಗೊಳ್ಳುತ್ತೆ ಅಂತ ಪದೇ ಪದೇ ನಿಮ್ಗೆ ಫೀಲ್ ಮಾಡಿಸ್ತಾರೆ, ಇಂಡೈರೆಕ್ಟ್ಲಿ ಮೈಂಡ್ ಸೆಟ್ ಮಾಡ್ತಾರೆ, ಇಂಡೈರೆಕ್ಟ್ಲಿ ನಿಮ್ಗೆ ಸೂಚನೆ ಕೊಡ್ತಾರೆ, ಇಂಡೈರೆಕ್ಟ್ಲಿ ನಿಮ್ಗೆ ಲೈಕ್ ಮೋಸ ಮಾಡಕ್ ಪ್ಲಾನ್ ಮಾಡ್ತಾರೆ. ಈ ಸಂಬಂಧ ಬಹಳ ಕಾಲ ಉಳಿಯೋದಿಲ್ಲ, ಸೊ ಈ ಸಂಬಂಧ ಹಂಗೆ ಹಿಂಗೆ ಅಂತ what ever ಸಾರಿ ಏನಾದ್ರೂ ನಿಮ್ಗೆ ಒಂದು ಲೈಕ್ ಇಂಡೈರೆಕ್ಟ್ಲಿ ಕನ್ವಿನ್ಸ್ ಮಾಡಕ್ಕೆ ಪದೇ ಪದೇ ಪ್ರಯತ್ನ ಮಾಡ್ತಿದ್ರೆ ನೀವು ಅರ್ಥ ಮಾಡ್ಕೊಬೇಕು, ನಿಮ್ಮ ಸಂಬಂಧದ ಮೇಲೆ ನಿಮ್ಮ ಮೇಲೆ ಇವರು ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಮಾಡ್ತಾ ಇಲ್ಲ ಅಂಡ್ ಅವಶ್ಯಕತೆನೂ ಇಲ್ಲ, ನೀವು ಮೆಜಾರಿಟಿ ಇಲ್ಲ ಅವರ ಒಂದು ಲೈಫ್ ಅಲ್ಲಿ ಅಂತ ಒಂದು ಕನ್ಫರ್ಮೇಶನ್ ಕೊಡುತ್ತೆ. ನೆಕ್ಸ್ಟ್ ಪಾಯಿಂಟ್, ನಾಲ್ಕನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಮಾತುಕತೆ ಕಡಿಮೆ ಅಂಡ್ ಜಗಳ ಜಾಸ್ತಿ. ಮಾತು ಬಹಳ ಕಡಿಮೆ ಮಾಡ್ತಾರೆ, ಜಗಳಗಳು ಜಾಸ್ತಿ ಮಾಡಕ್ ಶುರು ಮಾಡ್ತಾರೆ. ನೆಪಗಳನ್ನ ಹೇಳ್ಬಿಟ್ಟು ಜಗಳ ಮಾಡ್ತಾರೆ, ಕಾರಣಗಳನ್ನ ಕೊಟ್ಕೊಂಡು ಜಗಳ ಮಾಡ್ತಾರೆ, ಜಗಳ ಮಾಡದೇ ಇರೋ ಸಿಚುವೇಶನ್ ಅಲ್ಲಿ ಮತ್ತೆ ಮತ್ತೆ ಜಗಳ ಮಾಡ್ತಾರೆ. ಅವ್ರ ಏನ್ ಹೇಳ್ತಾರೆ ಅದು ಕೊಟ್ಟಿಲ್ಲ ಅಂದ್ರೆ ಲೈಕ್ ದುಡ್ಡು ಕೇಳ್ತಾರೆ, ಅವಾಗ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅಥವಾ ಇನ್ನೇನೋ ಕೇಳ್ತಾರೆ ಅದು ಕೊಟ್ಟಿಲ್ಲ ಅಂದ್ರೆ ಇನ್ನೇನೋ ಮಾಡ್ತಾರೆ, ಅದ್ ಕೊಟ್ಟಿಲ್ಲ ಅಂದ್ರೆ ಎಲ್ಲದಕ್ಕೂ ಅರ್ಥ ಮಾಡ್ಕೊಳ್ದಿರ ಅಪಾರ್ಥ ಮಾಡ್ಕೊಂಡು ಜಗಳ ಮಾಡೋದು ಜಾಸ್ತಿ ಇರುತ್ತೆ. ಹುಷಾರಾಗಿರಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ವೆರಿ ಶಾರ್ಟ್ ಅಂಡ್ ಸ್ವೀಟ್ ಅಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ, ನಿಮ್ಮ ಮೇಲಿನ ಪ್ರೀತಿಯನ್ನ ಕೇವಲ ಮಾತಲ್ಲಿ ಮಾತ್ರ ತೋರಿಸ್ತಾರೆ. ಹಂಗ್ ನೋಡ್ಕೊಳ್ತೀವಿ ಹಿಂಗ್ ನೋಡ್ಕೊಳ್ತೀವಿ ಹೇಳ್ತಾರೆ. ಅಟ್ಲೀಸ್ಟ್ ಅದ್ರ ಫಿಫ್ಟಿ ಪರ್ಸೆಂಟ್ ನಿಮ್ ಒಟ್ಟಿಗೆ ಚೆನ್ನಾಗಿರಲ್ಲ, ಫಿಫ್ಟಿ ಪರ್ಸೆಂಟ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಕ್ಕೆ ಏನೂ ಪ್ಲಾನ್ ಮಾಡ್ತಿರಲ್ಲ. ನಿಮ್ ಭಾವನೆಗಳ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ನಿಮ್ ಖುಷಿ ಬಗ್ಗೆ ನಾನು ಇದ್ದೀನಿ, ನಿಮ್ ಖುಷಿನೇ ತೋರಿಸ್ತೀನಿ ಅಂತಾರೆ, ಬಟ್ ಜಸ್ಟ್ ಮಾತಲ್ಲಿ ಮಾತ್ರ ಇರುತ್ತೆ, ಯಾವ್ದು ಪ್ರಾಕ್ಟಿಕಲ್ ನಡೀತಾ ಇರಲ್ಲ ಆಕ್ಚುಲಿ. ಸೊ ಹಿಂಗಿತ್ತು ಅಂತ ಹೇಳಿದ್ರೆ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಇದು ಕೂಡ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗುತ್ತೆ ಸುಳ್ಳು ಪ್ರೀತಿ ಅಂತ. ಸೊ ನೆಕ್ಸ್ಟ್ ನೋಡೋಣ ಏನು ಆಗುತ್ತಾ, ನಂಬಿಕೆ ಕಳೆದುಕೊಳ್ಳುವಂಥದ್ದು. ನಂಬಿಕೆ ಕಳೆದುಕೊಳ್ಳುವಂತ ಕೆಲಸ ಪದೇ ಪದೇ ಮಾಡ್ತಾರೆ. ಈಗ ಉದಾಹರಣೆಗೆ ನೀವೇನೋ ಕೇಳಿದ್ರಿ, ಏನ್ ಪದೇ ಪದೇ ಫೋನ್ ಬಿಜಿ ಬರ್ ಇಲ್ಲ ನನ್ನ ಫ್ರೆಂಡ್ ಫೋನ್ ಮಾಡ್ದ, ನಮ್ಗೆ ಇವ್ರು ಫೋನ್ ಮಾಡಿದ್ರು, ಅಥವಾ ನನ್ನ ಕೆಲ್ಸದಲ್ಲಿ ಬಿಜಿ ಇದ್ದೀನಿ, ಸುಳ್ಳು ಹೇಳಕ್ ಶುರು ಮಾಡ್ತಾರೆ. ಅಂದ್ರೆ ನಂಬಿಕೆ ಕಳ್ಕೊಳ್ಳುವಂತ ಕೆಲಸ ಮಾಡ್ತಿರ್ತಾರೆ. ನಿಮ್ ಕಣ್ಣೆದುರುಗಡೆ ಕೆಲವೊಂದಿದ್ರು ಕೂಡ ನಂಬಿಕೆ ಕಳ್ಕೊಂಡಿದ್ರು ಕೂಡ ಅದನ್ನ ನಂಬ್ಸಕ್ ಬಂದು ಮತ್ತೆ ನಿಮ್ಮನ್ನ ರೀಕನೆಕ್ಟ್ ಮಾಡ್ಕೊಳಕ್ ನೋಡ್ತಿರ್ತಾರೆ. ಸೊ ಇದೆಲ್ಲಾನು ಕೂಡ ನೀವು ನಂಬ್ತಾ ಹೋಗ್ಬಾರ್ದು. ಆಕ್ಚುಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಹುಷಾರಾಗ್ಬೇಕಂದ್ರೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಕಾರಣವಿಲ್ಲದೆ ಜಗಳ ಮಾಡಕ್ ಶುರು ಮಾಡ್ತಾರೆ. ಅತಿಯಾಗಿ ಜಗಳಗಳು ಮಾಡಕ್ ಶುರು ಮಾಡ್ತಾರೆ. ಎವ್ರಿಡೇ ಕಿರಿಕಿರಿ ಮಾಡ್ತಾರೆ ಯಾವ್ದೋ ಒಂದು ಕಾರಣಕ್ಕೆ. ಅಲ್ಲಿ ಅರ್ಥ ಮಾಡ್ಕೊಳ್ಳಲ್ಲ, ಅರ್ಥನೂ ಮಾಡ್ಸಲ್ಲ. ಪದೇ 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 ಕಿರಿ, ನಿಮ್ಗೆ ಹ್ಯಾಂಡಲ್ ಮಾಡೋದೇ ಗೊತ್ತಾಗ್ತಿರಲ್ಲ. ಇವ್ನ ಹೆಂಗಪ್ಪ ಹ್ಯಾಂಡಲ್ ಮಾಡ್ಬೇಕು, ಹೆಂಗಿರ್ ಹೆಂಗಿರ್ಬೇಕು ಇವ್ರೊಟ್ಟಿಗೆ ಅನ್ನೋದೇ ಗೊತ್ತಾಗ್ತಿರಲ್ಲ, ಕನ್ಫ್ಯೂಷನ್ಸ್ ಆಗಿರುತ್ತೆ. ಸೊ ನಿಮ್ಗೇನಾದ್ರೂ ನಿಮ್ಮ ಲವರ್ ಬಗ್ಗೆ ನಿಮ್ಗೆ ಹೇಗಿರ್ಬೇಕು, ಹೇಗೆ ಹ್ಯಾಂಡಲ್ ಮಾಡ್ಬೇಕು, ಹೇಗಿರ್ಬೇಕು ಜೊತೆಗೆ ಇಬ್ರುವೆ ಇದು ಕನ್ಫ್ಯೂಷನ್ಸ್ ಇತ್ತು ಅಂತ ಹೇಳಿದ್ರೆ ಕೌನ್ಸಿಲಿಂಗ್ ಗೆ ನಂಬರ್ ಕೊಟ್ಟಿರ್ತೀನಿ, ಅಪಾಯಿಂಟ್ಮೆಂಟ್ ತಗೊಂಡು ನನ್ನ ಜೊತೆ ಮಾತಾಡ್ಬೋದು. ಫೀಸ್ ಇರುತ್ತೆ. ಸೊ ನಿಮ್ಗೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕು ಅಂದ್ರೆ ಸಮ್ ಫೀಸ್ ಇದೆ, ಅಂಡ್ ಅನ್ಲಿಮಿಟೆಡ್ ಟೈಮ್ ಬೇಕು ಅಂದ್ರೆ ಅದಕ್ಕೆ ಸಮ್ ಬೇರೆ ಫೀಸ್ ಇದೆ. ಫೋನ್ ಕಾಲ್ ಅಲ್ಲಿ ಮಾತಾಡ್ಬೋದು, ಅದು ಕೂಡ ನಿಮ್ಗೆ ಪ್ರೈವಸಿ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದ್ರೆ ಲಾಸ್ಟ್ ಪಾಯಿಂಟ್, ಬೇರೆಯವರ ಮುಂದೆ ಮಾತ್ರ ಪ್ರೀತಿ ತೋರೋ ಹಾಗೆ ಮಾಡ್ತಾರೆ. ಕೆಲವ್ರು ಹೆಂಗೆ ಅಂದ್ರೆ ಈಗ ನೋಡಕ್ ಮಾತ್ರ ಪ್ರೀತಿ, ಇಬ್ರು ಏನಪ್ಪ ಹೆಂಗೆ ಪ್ರೀತಿ ಟೈಮ್ ಕೊಡ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಇದು ಆಕ್ಚುಲಿ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆನೂ ನಡೀತಾ ಇರುತ್ತೆ ಕೆಲವೊಂದ್ಸಲ. ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರ ಅವ್ರ ವೈಫ್ ನ, ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅವ್ರ ಹಸ್ಬೆಂಡ್ ನ, ಈ ತರದೊಂದು ಇರೋದು ನೋಡಿ. ಕೆಲವು ಇದು ಲವರ್ ಮಧ್ಯೆನ ಆಲ್ಮೋಸ್ಟ್ ಇರುತ್ತೆ, ಬಟ್ ಹಿಂಗ್ ತೋರಿಕೆಗಾಗಿ ಪ್ರೀತಿ ಮಾಡ್ತಿರ್ತಾರೆ. ಒಳಗಡೆ ಬಂದಾಗ, ಮನೇಲಿದ್ದಾಗ, ಜೊತೆಗಿದ್ದಾಗ, ನೀವು ಇಬ್ರೇ ಇದ್ದಾಗ ನಿಮ್ಮನ್ನ ತುಂಬಾ ಸತಾಯಿಸಿ ಜೀವ ಹಿಂಡ್ತಾರೆ. ಬಟ್ ಹೊರಗಡೆ ಮಾತ್ರ ಹಂಗೆ ಇದಾರೆ ಅನ್ನೋ ಹಂಗಿರ್ತಾರೆ. ಸೊ ಇದೆಲ್ಲ ಲಕ್ಷಣಗಳು ಇತ್ತು ಅಂತ ಹೇಳಿದ್ರೆ ನೀವು ಅಲ್ಲಿ ಸುಳ್ಳು ಪ್ರೀತಿ ಅಂತ ನೀವು ಕನ್ಫರ್ಮ್ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ನಿಮ್ಮನ್ನ ಸತಾಯಿಸಿ ಮೋಸ ಮಾಡಿ ನಿಮ್ಮನ್ನ ಹಾಳು ಮಾಡಿ ಬಿಟ್ಬಿಡ್ತಾರೆ. ಯಾವ ಪಾಯಿಂಟ್ ಇಷ್ಟ ಆಯ್ತು ವೀಕ್ಷಕರೇ ನಿಮ್ಗೆ, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಿಮ್ ಪಾರ್ಟ್ನರ್ ಶೇರ್ ಮಾಡೋದ್ರಿಂದ ನಿಮ್ಗೆ ತುಂಬಾ ಲಾಭ ಇದೆ. ಅಟ್ಲೀಸ್ಟ್ ಮೋಸ ಮಾಡೋದು ಸ್ಟಾಪ್ ಮಾಡ್ತಾರೆ, ಇಲ್ಲಾಂದ್ರೆ ಬದಲಾಗಾರು ಆಗ್ತಾರೆ. ಓಕೆನಾ? ಅಂಡ್ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಹೋಗೋಕ್ಕಿಂತ ಮುಂಚೆ ಏನು ಅಂತ ಹೇಳಿದ್ರೆ, ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಇಪ್ಪತ್ತೇಳು ಸಾವಿರ ಕಂಪ್ಲೀಟ್ ಆಗಿ ಮೂವತ್ತು ಸಾವಿರದ ಹತ್ರ ಹೋಗ್ಲಿ ಚಾನಲ್. ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಪೇಜ್ ಇದೆ, ಅಲ್ಲಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಇದೆ, ಅಲ್ಲಿ ಸಪೋರ್ಟ್ ಮಾಡಿ. ಶೇರ್ ಚಾಟ್ ಅಂಡ್ ಮೋಜ್ ಥ್ರೆಡ್ ಎಲ್ಲಾ ಕಡೆ ಇದೆ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಅಲ್ಲಿ ಸಿಗ್ತೀನಿ. Thank you so much guys, bye.